ನೋಡಿ, 200 ರುಪೀಸ್ ಡೊನೇಟ್ ಮಾಡಿದ್ರೆ, 200 ರೂಪಾಯಿ ಡೊನೇಟ್ ಮಾಡಿದ್ರೆ ಒಬ್ಬ ಸರ್ಕಾರಿ ಶಾಲೆ ಓದ್ತಾರೋ ವಿದ್ಯಾರ್ಥಿಗೆ navodaya ಕೋಚಿಂಗ್ ಕೊಡಿಸ್ಬೋದು. ಹೇಗೆ ಅಂತೀರಾ? ಆಲ್ರೆಡಿ ಸುಮಾರು ಜನಕ್ಕೆ ಗೊತ್ತಿದೆ. ನಾನು navodaya ಕಂಪ್ಲೀಟ್ ಸಿಲೆಬಸ್ನ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಜೊತೆಗೆ Sainik school ಕಂಪ್ಲೀಟ್ ಸಿಲೆಬಸ್ನ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಾವೇನು ಮಾಡಬೇಕು ಅಂದರೆ, ಸಾಮಾನ್ಯವಾಗಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಪೋಷಕರಿಗೆ ಇದ್ರ ಬಗ್ಗೆ ಐಡಿಯಾ ಇರಲ್ಲ, ಆಯಿತಾ? ಈ ರೀತಿ ಮನೇಲೇ ಕೂತ್ಕೊಂಡು navodaya ಪಾಸ್ ಮಾಡ್ಬೋದು ಅಂತ ಐಡಿಯಾ ಇರಲ್ಲ, ಆಯಿತಾ? ಲಾಸ್ಟ್ ಇಯರು ಆಲ್ ಓವರ್ ಕರ್ನಾಟಕ 6 ಜನ ಪಾಸ್ ಆಗಿದ್ದಾರೆ. ಮನೇಲೇ ಕೂತ್ಕೊಂಡು ಯೂಟ್ಯೂಬಲ್ಲಿ ಪಾಠ ಕೇಳಿ ಎಕ್ಸಾಮ್ಗೆ ರೆಡಿ ಆಗಿ, ಆಯಿತಾ, ಎಕ್ಸಾಮ್ ಬರೆದು 6 ಜನ ಪಾಸ್ ಆಗಿದ್ದಾರೆ. ಅದರಲ್ಲಿ ಇಬ್ಬರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಒಬ್ಬರು ಕೋಲಾರ, ಇನ್ನೊಬ್ಬರು ಕಾರವಾರದ ಹತ್ರ, ಆಯಿತಾ, ಯಾವುದೋ ಒಂದು ತಾಲೂಕು, ಅಲ್ಲಿ ಸಿಗ್ನಲ್ಲೇ ಸಿಗಲ್ವಂತೆ. ಅವರೆಲ್ಲ ಸಿಟಿಗೆ ಬಂದು ವೀಡಿಯೋ ಡೌನ್ಲೋಡ್ ಮಾಡಿಕೊಂಡು ವಾಪಸ್ಸು ಅವ್ರ ಕಾಡು ಇದೆಯಲ್ಲ, ಕಾಡು ಒಳಗಡೆ ಮನೆ ಇರೋದು, ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಿ navodaya ಪಾಸ್ ಆಗಿದ್ದಾರೆ, ಆಯಿತಾ? ಇದೆಲ್ಲ ನೋಡಾದ್ಮೇಲೆ ಇನ್ಸ್ಪೈರ್ ಆಯಿತು. ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಬುಕ್ ಏನಾರು ಡೊನೇಟ್ ಮಾಡಿದ್ರೆ ಮೋಸ್ಟ್ಲಿ ಎಲ್ಲ ಮಕ್ಕಳು ಟ್ರೈ ಮಾಡ್ಬೋದು navodaya ಪಾಸ್ ಆಗೋಕ್ಕೆ. ಪಾಸ್ ಆಗಲಿಲ್ಲ ಅಂದರೂ ಮಕ್ಕಳದ್ದು maths ಇಂಪ್ರೂವ್ ಆಗುತ್ತೆ, ಆಯಿತಾ? ಮ್ಯಾಥ್ಸ್ದು ಕ್ವಾಲಿಟಿ ಎಜುಕೇಷನ್ ಇಂಪ್ರೂವ್ ಆಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, navodaya ಕೋಚಿಂಗ್ ಏನು ಕೊಡಲೇಬೇಕು ಅಂತ ಹೇಳ್ತಾ ಇದ್ರೆ, ಲಾಸ್ಟ್ ಇಯರ್ ಒಂದು ಸರ್ವೆ ಮಾಡಿದ್ರು, ಆಲ್ ಓವರ್ ಇಂಡಿಯಾ ಸರ್ವೆ ಮಾಡಿದ್ದಾರೆ. ಅದ್ರಲ್ಲಿ ಏನು ಹೇಳ್ತಾರೆ ಅಂದ್ಬಿಟ್ಟು, ಪ್ರೈವೇಟ್ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಸರ್ವೆ ಮಾಡಿದರೆ ಅದ್ರಲ್ಲಿ ಏನು ಹೇಳ್ತಾರೆ ಅಂದರೆ, 5ನೇ ಕ್ಲಾಸ್ ಓದ್ತಾ ಇರೋ 100 ಜನ ಮಕ್ಕಳಲ್ಲಿ, 5ನೇ ಕ್ಲಾಸ್ ಓದ್ತಾ ಇರೋ 100 ಜನ ಮಕ್ಕಳಲ್ಲಿ 70 ಜನ ಮಕ್ಕಳಿಗೆ ಡಿವಿಷನ್ ಪ್ರಾಬ್ಲಮ್ ಬರಲ್ವಂತೆ. 100 ಜನದಲ್ಲಿ 70 ಜನಕ್ಕೆ ಡಿವಿಷನ್ ಪ್ರಾಬ್ಲಮ್ ಬರಲ್ವಂತೆ. ಅದೇ ರೀತಿ 5ನೇ ಕ್ಲಾಸ್ ಓದ್ತಾ ಇರೋ 100 ಜನ ಮಕ್ಕಳಲ್ಲಿ 50 ಜನಕ್ಕೆ, 50% ಮಕ್ಕಳಿಗೆ 2ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಓದಕ್ಕೆ ಬರಲ್ವಂತೆ. ಕನ್ನಡ ಆದರೆ ಕನ್ನಡ, ಇಂಗ್ಲೀಷ್ ಆದರೆ ಇಂಗ್ಲೀಷು, ಆಯಿತಾ? ನಮ್ಮ ದೇಶದ ಎಜುಕೇಷನ್ ಕ್ವಾಲಿಟಿ ಈ ಲೆವೆಲಲ್ಲಿದೆ. ಅಟ್ಲೀಸ್ಟ್ ಸರ್ಕಾರಿ ಶಾಲೆ ಮಕ್ಕಳಿಗೆ ಎಜುಕೇಷನ್ ಇಂಪ್ರೂವ್ ಮಾಡೋಣ, ಕ್ವಾಲಿಟಿ ಎಜುಕೇಷನ್ ಕೊಡೋಣ ಅಂದ್ಬಿಟ್ಟು ಈ navodaya ಕೋಚಿಂಗ್ನ ಆನ್ಲೈನಲ್ಲಿ ಉಚಿತವಾಗಿ ಮಾಡಿದ್ದೀನಿ, ಆಯಿತಾ? ಸುಮಾರು ವೀಡಿಯೋ ಮಾಡಿದ್ದೀನಿ, ಯಾವ ವೀಡಿಯೋನೂ ಒಂದು ಲಾಕ್ ಮಾಡಿಲ್ಲ ನಾನು, ಒಂದು ಲಾಕ್ ಮಾಡಿಲ್ಲ, ಆಯಿತಾ? ಸುಮಾರು ಜನ ಸಜೆಷನ್ ಕೊಟ್ಟರು, ಲಾಕ್ ಮಾಡಿ, ಮೆಂಬರ್ಶಿಪ್ ಫೀಸ್ ಬರುತ್ತೆ, ಆ ಥರ ಎಲ್ಲ ಹೇಳಿದ್. ನಾನು ಯಾವ ವೀಡಿಯೋನೂ ಲಾಕ್ ಮಾಡಿಲ್ಲ, ಮುಂದೆನೂ ಲೈಫ್ ಲಾಂಗ್ ಅದನ್ನು ಲಾಕ್ ಮಾಡೋಕ್ಕೆ ಹೋಗಲ್ಲ. ಆದ್ದರಿಂದ ನಿಮ್ಮಲ್ಲಿ ಏನಂತ ಕೇಳ್ಕೊತಾ ಇದ್ದೀನಿ ಅಂದರೆ, ಈ ರೀತಿ ಒಂದು ಬುಕ್ ಡೊನೇಟ್ ಮಾಡಿ, ಆಯಿತಾ? ಈ ರೀತಿ ಬುಕ್ ಬರುತ್ತೆ, ಪ್ರಿಂಟ್ ಎಲ್ಲ ತೆಗ್ಸಿದ್ರೆ ಕ್ವಾಲಿಟಿ ಇದ್ದರೆ ಒಂದು 200 ರುಪೀಸ್ ಕಾಸ್ಟ್ ಆಗುತ್ತೆ. ಆದರೆ ನಿಮ್ಮ ನಿಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಗೌರ್ಮೆಂಟ್ ಸ್ಕೂಲ್ ಇದೆ ಅಲ್ಲೆಲ್ಲ ಹೋಗ್ಬಿಟ್ಟು ನೀವೇ ಸ್ವಯಂ ಪ್ರೇರಿತವಾಗಿ ಬುಕ್ನ ಡೊನೇಟ್ ಮಾಡಿ. ಎಲ್ಲ ಇಲ್ಲೇ ಗೈಡ್ಲೈನ್ ಕೊಟ್ಟಿದ್ದೀನಿ, ಯಾವ ರೀತಿ ಯೂಟ್ಯೂಬಲ್ಲಿ ಪಾಠನ ಕೇಳ್ಬೋದು ಅಂದ್ಬಿಟ್ಟು ಇಲ್ಲೇ ಗೈಡ್ಲೈನ್ ಕೊಟ್ಟಿದ್ದೀನಿ. ಇಲ್ಲಾಂದರೆ ವಾಟ್ಸಪ್ಪಲ್ಲಿ ನಂಬರ್ ಇದೆ, ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ಮುಖಾಂತರ ಸರ್ಕಾರಿ ಶಾಲೆಯಲ್ಲಿ ಓದ್ತಾರೋ ಮಕ್ಕಳಿಗೆ ಅಥವಾ ಗ್ರಾಮೀಣ ಭಾಗದ ಮಕ್ಕಳದು ಕ್ವಾಲಿಟಿ ಎಜುಕೇಷನ್ನ ಇಂಪ್ರೂವ್ ಮಾಡ್ಬೋದು, ಆಯಿತಾ? ಸಾಮಾನ್ಯವಾಗಿ ನಾನು ನೋಡಿರೋ ಪ್ರಕಾರ ಒಂದೊಂದು ತಾಲೂಕಲ್ಲಿ, ಮಂಡ್ಯದಲ್ಲಿ ಒಂದೊಂದು ತಾಲೂಕಲ್ಲಿ 2000 ಮಕ್ಕಳು 5ನೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ, ಆಯಿತಾ? ಮಂಡ್ಯದಲ್ಲಿ ಸಾಮಾನ್ಯವಾಗಿ ಒಂದೊಂದು ತಾಲೂಕಲ್ಲಿ 2000 ಮಕ್ಕಳು 5ನೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ.
7 ತಾಲೂಕಿದೆ ಮಂಡ್ಯದಲ್ಲಿ. 7 ತಾಲೂಕು ಅಂದರೆ ಅರೌಂಡ್ 14,000ರಿಂದ 15,000 ಮಕ್ಕಳು 5ನೇ ಕ್ಲಾಸು ಓದ್ತಾ ಇದ್ದಾರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಆಯಿತಾ? ಇಷ್ಟು ಜನಕ್ಕೂ ನಾನು ಬುಕ್ನ ಡೊನೇಟ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಆದ್ದರಿಂದ ಯಾರ್ಯಾರು ದಾನಿಗಳಿದ್ದೀರಾ, ಯಾರ್ಯಾರು ಇಂಟ್ರೆಸ್ಟ್ ಇದೆ, ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಮ್ಯಾಕ್ಸಿಮಮ್ ಎಲ್ಲ ಮಕ್ಳಿಗೂ ಬುಕ್ನ ಡೊನೇಟ್ ಮಾಡೋಕ್ಕೆ. ಡೊನೇಟ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೀನಿ, ಗೈಡ್ ಮಾಡ್ತೀನಿ ಯಾವ ರೀತಿ navodaya exam ಬರಿಬೋದು, ಮನೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು ಅಂತ ಗೈಡ್ಲೈನ್ಸ್ ಕೊಟ್ಟಿದ್ದೀನಿ. ಇದನ್ನು ಪ್ರಾಯೋಗಿಕ ಹಂತವಾಗಿ ಇವತ್ತು ತಗ್ಗಳ್ಳಿ ಸ್ಕೂಲ್ಗೆ ಹೋಗ್ಬಿಟ್ಟು, ತಗ್ಗಳ್ಳಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಬುಕ್ ಡೊನೇಟ್ ಮಾಡಿದ್ದೀನಿ. ಒಂದು 32 ಬುಕ್ಕು, 32 ಮಕ್ಕಳಿದ್ದಾರೆ, 5ನೇ ಕ್ಲಾಸ್ ಓದ್ತಾರೋ 32 ಮಕ್ಳಿಗೂ ಬುಕ್ನ ಡೊನೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಇಯರ್ ನೋಡೋಣ, ಅಟ್ಲೀಸ್ಟ್ ಪಾಸ್ ಆಗ್ತಾರೋ ಇಲ್ವೋ ಅದಂತೂ ಗೊತ್ತಿಲ್ಲ, ಆದರೆ ಮಕ್ಕಳದ್ದು maths ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರನಾದ್ರು ನಾವು ಸರ್ಕಾರಿ ಶಾಲೆ ಮಕ್ಳಿಗೆ ಬುಕ್, ಸರ್ಕಾರಿ ಶಾಲೆ ಮಕ್ಕಳಿಗೆ ಬುಕ್ನ ಡೊನೇಟ್ ಮಾಡಬೇಕು, ಆಯಿತಾ? ಆದ್ದರಿಂದ ಎಲ್ಲರೂ ಕೈ ಜೋಡಿಸಿ. ನಾನೇನಕ್ಕೆ ನಾನೇ ಇದನ್ನು ಮೈ ಮೇಲೆ ಏನು ತೊಗೊಂಡಿದ್ದೀನಿ ಅಂದರೆ, ಮಂಡ್ಯದಲ್ಲಿ ಒಂದು ಇಬ್ಬರು MLAನ ಕಾಂಟ್ಯಾಕ್ಟ್ ಮಾಡಿದೆ, ಏನೋ ರಿಪ್ಲೈ ಬರಲಿಲ್ಲ. ಈ MLAಗಳು ಯಾವ ರೀತಿ ಆಗಿದ್ದಾರೆ ಅಂದರೆ, ಒಂಥರ ಅವ್ರ ಸುತ್ತ ಕೋಟೆ ನಿರ್ಮಾಣ ಮಾಡ್ಕೊಬಿಟ್ಟಿದ್ದಾರೆ. ಈ ಗುತ್ತಿಗೆದಾರರು ಅಥವಾ ಕಾಂಟ್ರಾಕ್ಟ್ ಇದ್ದಾರಲ್ಲ, ಅವ್ರ ಸುತ್ತ ಕೋಟೆ ಮಾಡ್ಕೊಬಿಟ್ಟಿದ್ದಾರೆ. ಒಂದು ರೀತಿ NSG commandos ಇದ್ದಂಗೆ ಈ MLAಗಳಿಗೆ ಈ ಗುತ್ತಿಗೆದಾರರು ಅಥವಾ ಕಾಂಟ್ರಾಕ್ಟರು ಒಂದು ರೀತಿ NSG ಕಮಾಂಡೋಗಳಿದ್ದಂಗೆ. ಅವರು ಭೇದಿಸಿ ಅವ್ರನ್ನ ಮೀಟ್ ಮಾಡೋದು ತುಂಬ ಕಷ್ಟ ಇದೆ. ಸೊ ಅವ್ರ ಹಿಂದೆ ಹೋಗೋಕ್ಕಾಗಲ್ಲ. ನನಗೆ ಒಂಥರ ಅಸಹ್ಯ ಅನಿಸ್ಬಿಡುತ್ತೆ ಅವ್ರ ಹತ್ರ ಹೋಗಿ ಇವೆಲ್ಲ ಕೇಳಿದ್ರೆ, ನನ್ನೇನೋ ಸ್ವಂತ ಕೆಲಸ ಮಾಡಿಸ್ಕೊಳ್ಳೋಕೆ ತಿರ್ಗಾಡ್ತಾನಲ್ಲ ಆ ಲೆವೆಲ್ಗೆ ಯೋಚನೆ ಮಾಡ್ತಾರೆ. ಸುತ್ತ NSG commandos ಇರ್ತಾರಲ್ಲ ಅವರು ಮತ್ತು ಅವರೆಲ್ಲ ಹಿಂಬಾಲಕರೆಲ್ಲ ಈ ರೀತಿ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರನ್ನೆಲ್ಲ ಕಾಂಟ್ಯಾಕ್ಟೇ ಮಾಡಬಾರ್ದು ಅಂತ ತೀರ್ಮಾನ ತಗೊಂಡು ನಾನು ಇದನ್ನು ನಾನೇ ಸ್ವಂತ ಮಾಡೋಣ, ಅಂಡರ್ ಮಂಡ್ಯಗೌಡ ಫೌಂಡೇಶನ್ ಅಂತ ಇದ್ರ ಅಂಡರ್ ಮಾಡೋಣ ಅಂತ ಇದು ಮಾಡಿದ್ವಿ. ದೇಣಿಗೆ ಕೊಟ್ಟರೆ 108 ಹೆಲ್ಪ್ ಆಗುತ್ತೆ. ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ನ ಡೊನೇಟ್ ಮಾಡ್ಬೋದು. ಇನ್ನೊಂದು, ಇನ್ನೂ ವೈಟ್ ಬೋರ್ಡಲ್ಲಿದ್ದೀನಿ ನಾನು, ವೈಟ್ ಬೋರ್ಡಲ್ಲಿದ್ದೀನಿ, ಅದನ್ನು ಡಿಜಿಟಲ್ ಬೋರ್ಡ್ಗೆ ಹೋಗ್ತೀನಿ. ಡಿಜಿಟಲ್ ಬೋರ್ಡ್ಗೆ ಹೋದ್ರೆ ಏನಾಗುತ್ತೆ ಅಂದರೆ ಮೆಂಟಲ್ ಎಬಿಲಿಟಿ ಎಲ್ಲ ನೀಟಾಗಿ ಫಿಗರ್ ವಿತ್ ಫಿಗರ್ ಎಕ್ಸ್ಪ್ಲೇನ್ ಮಾಡ್ಬೋದು, ಆಯಿತಾ? ಇದರಿಂದ ಅವರು ಇನ್ನೊಂದು ಯೂಟ್ಯೂಬ್ ಚಾನಲ್ ನೋಡೋ ಅವಶ್ಯಕತೆಯೇ ಬರಲ್ಲ ಮಕ್ಕಳಿಗೆ. ಕಂಪ್ಲೀಟ್ ಎಲ್ಲ ಏನು navodaya ಸಿಲೆಬಸ್ಗೆ ಏನೇನು ಬೇಕು, Sainik School ಸಿಲೆಬಸ್ಗೆ ಏನೇನು ಬೇಕು ಎಲ್ಲ ಕಂಪ್ಲೀಟ್ ನಾಲೆಡ್ಜು ಅಥವಾ ವೀಡಿಯೋಸು ಇಲ್ಲೇ ಅವೈಲಬಿಲಿಟಿ ಸಿಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಂತ ಹೇಳೋಕ್ಕಾಗಲ್ಲ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಆದಷ್ಟು ದೇಣಿಗೆ ಕೊಟ್ಟು ಹೆಲ್ಪ್ ಮಾಡಿ. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ನಮ್ಮ ಕೋಚಿಂಗ್ ಸೆಂಟ್ರಿಗೆ 10 ಜನ ಬಂದರೆ ಅದರಲ್ಲಿ 8 ಜನನ ಹಾಗೆ ಕಳಿಸ್ಬಿಡ್ತೀನಿ. ಮನೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಏನಕ್ಕೆ ಇಲ್ಲಿ ಗಂಟೆ ಬರ್ತೀರಾ ಅಂದ್ಬಿಟ್ಟು 10 ಜನದಲ್ಲಿ 8 ಜನನ ಹಿಂದೆ ಕಳಿಸ್ಬಿಡ್ತೀನಿ. ಸೊ ಆಫ್ಲೈನ್ ನಂಬ್ಕೊಂಡು ಇದು ಮಾಡೋಕ್ಕಾಗಲ್ಲ ನಾನು, ಅಂದರೆ ಇದೆಲ್ಲ ಇಂಪ್ರೂವ್ ಮಾಡೋಕ್ಕಾಗಲ್ಲ. ಸೊ ಆನ್ಲೈನಿಂದ ಏನಾದ್ರು ಡೊನೇಟ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಅದರಿಂದ ದಯವಿಟ್ಟು ಡೊನೇಟ್ ಮಾಡಿ, ಎಲ್ಲ ಜೊತೆಲೇ ಕೂತ್ಕೊಂಡು ಅಲ್ಲೇ ಜೊತೆಲೇ ನಿಂತ್ಕೊಂಡು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಷನ್ ಕೊಡೋಣ. ಧನ್ಯವಾದಗಳು. Thank you.
ಎಲ್ಲ ಹೆಂಗ್ ನೋಡ್ತಿದ್ರು? ಐ ಧ್ರುವ, ತೆಗ್ ನೋಡ್ಬೇಡ.
ನವಿತಾ, ಬ್ಯಾಗಲ್ಲಿ ಬ್ಯಾಟ್ ಇತ್ತು ನೋಡ್ದಾ? ಇಲ್ಲ, ನಾನ್ ನೋಡ್ಲಿಲ್ಲ. ನೋಡ್ಲಿಲ್ಲ. ಇದ್ರೆ ತಗೊಬರ್ಬೇಕಾ? ಹೋಗ್ತೀನಿ ಬಾ. ನೀವು ಕೊಡು.
ಇದುವರೆಗೂ ರಾಜ್ಯಾದ್ಯಂತ ಪೂರ್ತಿ ಕರ್ನಾಟಕದಲ್ಲಿ ಮನೇಲೇ ಕೂತ್ಕೊಂಡು navodaya coaching ತಗೊಂಡು, navodaya coaching ಅಂದ್ರೆ ಆನ್ಲೈನ್ ಅಲ್ಲಿ ನಾವು ಮಾಡಿದ ಪಾಠ ಕೇಳಿ 6 ಜನ ಪಾಸ್ ಆಗಿದ್ದಾರೆ. 6 ಜನದಲ್ಲಿ ಇಬ್ರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಒಬ್ರು ಕೋಲಾರದವರು ಮಾಲೂರು ತಾಲೂಕವರು, ಇನ್ನೊಬ್ರು ಕಾರವಾರದಲ್ಲಿ ಜುಮ್ಟಾ ಅಂತ ಯಾವ್ದೋ ಒಂದು ಇದು ಬರುತ್ತೆ, ತಾಲೂಕ್ ಬರುತ್ತೆ, ಅದು ತುಂಬಾ ಕಾಡು, ಮೊಬೈಲ್ ಸಿಗ್ನಲ್ ಸಿಗಲ್ಲ. ಅಂತದ್ರಲ್ಲಿ ಅವ್ರೇನ್ ಮಾಡ್ತಾರೆ, ಸಿಟಿಗೆ ಬಂದು ವಿಡಿಯೋ ಎಲ್ಲ ಡೌನ್ಲೋಡ್ ಮಾಡ್ಕೊ ಬಂದು ವಾಪಸ್ ಹಳ್ಳಿಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ಆ ಹುಡುಗ ಗೌರ್ಮೆಂಟ್ ಸ್ಕೂಲ್ ಪಾಸ್ ಆಗಿರೋದು, navodaya ಪಾಸ್ ಆಗಿರೋದು. ಆದ್ರಿಂದ ಈ ವರ್ಷ ಏನ್ ಮಾಡ್ಬೇಕು, 6 ಜನ ಎಲ್ಲ 100 ಜನ ಪಾಸ್ ಆಗ್ಬೇಕು, ಆಯ್ತಾ? ಆ ಗುರಿಯೊಂದಿಗೆ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆ ಬುಕ್ ಕೊಡೋ ಪ್ಲಾನ್ ಇದೆ. ಈ ರೀತಿ ವರ್ಕ್ ಬುಕ್ ಕೊಡ್ತಾ ಇದೀವಿ. ಇದೆಲ್ಲ ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು ಮಕ್ಳು, ಆಯ್ತಾ? ಇದು ತಗ್ಗಳ್ಳಿಯಿಂದ ಮಂಡ್ಯಕ್ಕೆ ಕೋಚಿಂಗ್ ಬಂದ್ರೆ ಎಷ್ಟು ಸಾವಿರ ಖರ್ಚಾಗುತ್ತೆ? 10,000 ಕೋಚಿಂಗ್ ಫೀಸ್ ಖರ್ಚಾಗುತ್ತೆ, 10ರಿಂದ 12, 10,000 ಹೋಗೋ ಬರೋಕ್ಕೆ ಆಟೋ ದುಡ್ಡೆಲ್ಲ ಖರ್ಚಾಗುತ್ತೆ. ಅದ್ರ ಬದಲು ನೀವೆಲ್ಲ ಈ ರೀತಿ ಒಂದು ಬುಕ್ ಹಿಂಗೆ ಯಾರು ದಾನಿಗಳು ಸಿಗ್ತಾರೆ, ಡೊನೇಟ್ ಮಾಡ್ತಾರೆ. ಸದ್ಯಕ್ಕೆ ಇದನ್ನ ನಾನೇ ನನ್ನ ಸ್ವಂತ ಖರ್ಚಿಂದ ಪೇ ಮಾಡ್ತಾ ಇದ್ದೀನಿ, ಆಯ್ತಾ? ಬುಕ್ ತಗೊಂಡು ಎಲ್ಲ ಪ್ರಾಕ್ಟೀಸ್ ಮಾಡಿ ಈ ಸಲ 100 ಜನ ಪಾಸ್ ಆಗ್ಬೇಕು. ಎಲ್ಲ ಪಾಸ್ ಆಗ್ತೀರಾ? ಎಲ್ಲ ಪಾಸ್ ಆಗ್ತೀರಾ? ಸೊ ಯಾರು ದಾನಿಗಳಿದ್ರೆ ನೀವು 200 ರೂಪಾಯಿ ಪೇ ಮಾಡಿದ್ರೆ ಈ ರೀತಿ ಬೇರೆ ಪೂರ್ತಿ ಮಂಡ್ಯದಲ್ಲಿ ಒಂದು 7ರಿಂದ 8 ಸಾವಿರ ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿದ್ದೆ, ಅವ್ರಿಗೆಲ್ಲ ಬುಕ್ ಡೊನೇಟ್ ಮಾಡ್ಬೋದು. ಸೊ ಎಲ್ಲ ಮನೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಕೋಚಿಂಗ್ ಹೋಗೋ ಅಗತ್ಯನೇ ಇಲ್ಲ, ಆಯ್ತಾ? ಇಲ್ಲೆಲ್ಲ ಜಗನ್ ಸರ್ ಇದ್ದಾರೆ, HM madam ಇದ್ದಾರೆ, ಇನ್ನೊಬ್ರು ಮ್ಯಾಮ್ ಇದ್ದಾರೆ, ಅವರೆಲ್ಲ ಹೆಲ್ಪ್ ಮಾಡ್ತಾರೆ. ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಇವ್ರು ಮಾಡ್ತಾರೆ. ಮಿಕ್ಕದೆಲ್ಲ ಕಂಪ್ಲೀಟ್ ಯೂಟ್ಯೂಬಲ್ಲಿ ಆನ್ಲೈನ್ ಪಾಠ ಅವೈಲಬಿಲಿಟಿ ಇದೆ. ಎಲ್ಲ ಮಾಡ್ತೀರಾ? ಹೇಳಿ ಒಂದ್ಸಲ, ತಗ್ಗಳ್ಳಿ ಸರ್ಕಾರಿ ಶಾಲೆಗೆ ಜಯವಾಗಲಿ ಅಂತ.
ತಗ್ಗಳ್ಳಿ ಸರ್ಕಾರಿ ಶಾಲೆಗೆ ಜಯವಾಗಲಿ.
BMC ಶಾಲೆಗೆ ಜಯವಾಗಲಿ.
BMC ಶಾಲೆಗೆ ಜಯವಾಗಲಿ.